ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಹಲೋ.
ಹಲೋ, ಏನಣ್ಣ?
ಇದೊಂದು ಟಾಟಾ ಸುಮೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಅಣ್ಣ, ನಮ್ಮದೇ.
ಎಲ್ಲೋ ಬೋರ್ಡ್ ಅಲ್ವಾ ಇದು?
ಹಾಂ, ಇಲ್ಲ ಬಿಡು.
ಮಾಡಲ್ ಎಷ್ಟಿದು?
ಮಾಡಲು 2012, 13 ರಿಜಿಸ್ಟ್ರೇಷನ್ ಆಗಿದೆ. ಒಂದು 15 ದಿನ ಅಷ್ಟೇ ಡಿಸ್ಟೆನ್ಸ್.
ಹೌದಾ?
ಹಾಂ.
ನೀವು ಎಷ್ಟು ಹೇಳೋರು?
ನಾವು ನಾಲ್ಕನೇರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾನ?
ಯಾವ ಲೋನ್ ಇಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 198ನ ಆಗೈತೆ ಅಣ್ಣ.
198 ಹೊಡಿದೆಯಾ?
ಹಾಂ.
ಇದು ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿಗೆ?
3,300 ಅಣ್ಣ.
ವರ್ಷಕ್ಕಾ?
ಇಲ್ಲ, 3 ತಿಂಗಳಿಗೆ.
3 ತಿಂಗಳಿಗೆ 3,300.
300. ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಅಣ್ಣ?
ಇಂಟೀರಿಯರ್ ಏನು ಬರ್ತದೆ ಗಾಡಿ ಒಳಗಡೆ?
ಮಾಮೂಲಿ ಪವರ್ ವಿಂಡೋ ಅದೇ ಮಾಮೂಲಿ ಇದು.
ಹಾಂ.
ಮಾಮೂಲಿ ಪವರ್ ಸ್ಟೇರಿಂಗ್ ಐತೆ.
AC ಇದೆಯಾ?
ಹಾಂ, AC ಐತೆ.
ಸಿಸ್ಟಮ್ ಅಣ್ಣ?
ಸಿಸ್ಟಮ್ ಐತೆ.
ಪವರ್ ವಿಂಡೋ ಬದಿಯಾ?
ಪವರ್ ವಿಂಡೋ ಇದು ಮಾಮೂಲಿ ಕೈಲಿ ಎತ್ತೋದು ಇರೋದಣ್ಣ ಪವರ್.
ಮ್ಯಾನುವಲ್ ಐತೆ.
ಹಾಂ.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರಲ್ಲ?
ಏನಿಲ್ಲ ಅಣ್ಣ, ಗಾಡಿಗೆ ಫೋಟೋದಲ್ಲಿ ಹೆಂಗೈತೆ ಹಂಗೆ ಇರೋದಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜು ಇದು ಒಂದು 13, 14 ಬರ್ತೈತೆ ಅಣ್ಣ.
13, 14.
ಹಾಂ.
7 ಸೀಟ್ರ್ ಇದು?
ಇಲ್ಲ, 9 ಸೀಟ್ರು.
9 ಸೀಟ್ರ್ ಗಾಡಿನಾ?
ಹಾಂ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಮಂಡ್ಯ.
ಮಂಡ್ಯ?
ಹಾಂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಲೋಕಲಲ್ಲಿ ಐತೆ.
ಇಲ್ಲಿ ಮಂಡ್ಯ ಲೋಕಲ್ ಇದೆಯಾ?
ಮಂಡ್ಯದಿಂದ ಲೋಕಲ್ ಒಂದು 10 ಕಿಲೋಮೀಟ್ರ್ ಐತೆ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಇದು 2.10 ಹೇಳ್ತಾ ಇದ್ದೀನಿ.
2,10,000 ಹೇಳ್ತಿದ್ರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ ಒಂದು ಹೆಚ್ಚು ಕಮ್ಮಿ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಬಿಟ್ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಒಂದು ಎರಡು ಹತ್ತತ್ರ ಬಿಟ್ಕೊಡ್ತೀನಿ.
ಎರಡರ ಹತ್ರ?
ಹಾಂ.
ಎರಡು ಒಳಗಡೆ ಆಗಲ್ವಾ?
ನಾನು ಎರಡು ಮಾಡಿಕೊಡ್ತೀನಿ ಎರಡಕ್ಕೆ. ಗಾಡಿ ಚೆನ್ನಾಗೈತೆ ಸರ್ ಗಾಡಿ.
2 ಲಕ್ಷಕ್ಕೆ? ಹೌದಾ?
ಹ್ಞೂ, ಏನು ಡಿಟೋ ಫೋಟೋದಲ್ಲಿ ಕಳಿಸಿದ್ದೀನಿ ಆ ಥರ ಇದ್ರೆ ತಗೊಳ್ಳಿ.
ಹಾಂ. ಹಾಂ.
ಈಗ ಇನ್ನೊಂದಪ್ಪ, ಈ ಬೇರೆ ಗಾಡಿ ಕಳಿಸೋದು, ಬೇರೆ ಇದು ನೋಡೋದು ಹಂಗಿಲ್ಲ ಇದು.
ಹಾಂ.
ಸೇಮ್ ಫೋಟೋ ಹೆಂಗೆ ಕಳ್ಸಿದ್ದೀನಿ ಅದೇ ಥರ ಗಾಡಿ ಇರೋದು.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಗಾಡಿ.
ಆಯ್ತು ಸರ್.